ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ನಿಮ್ಮ ಮಾತುಗಳು ಜೀವದ ಮಾತುಗಳಾಗಿರಲಿ. ಅದಕ್ಕೆ ಆಧಾರವಾಗಿ ಅರಣ್ಯಕಾಂಡ 14ನೇ ಅಧ್ಯಾಯ 28ನೇ ವಚನ, ನೀನು ಅವರಿಗೆ ಹೀಗೆ ಹೇಳಬೇಕು, ಯೆಹೋವನು ಹೇಳುವುದೇನೆಂದರೆ, ನನ್ನ ಜೀವದಾನೆ ನೀವು ನನಗೆ ಕೇಳಿಸುವಂತೆ ಅಂದುಕೊಂಡ ಪ್ರಕಾರವೇ ನಾನು ಮಾಡುತ್ತೇನೆ. ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ದೇವರು ಹೇಳುತ್ತಾ ಇದ್ದಾರೆ, ನೀವು ಏನನ್ನ ಹೇಳಿದ್ದೀರೋ, ಏನನ್ನ ಮಾತನಾಡಿದ್ದೀರೋ ಹಾಗೆಯೇ ಮಾಡುತ್ತೇನೆ. ನಿಮ್ಮ ಮಾತಿನಂತೆ ದೇವರು ನಿಮಗೆ ಮಾಡುವರು. ಏನು ಮಾತನಾಡಿದ್ರು ಇಸ್ರಾಯೇಲ್ ಜನರು? ನಾವು ಅರಣ್ಯದಲ್ಲೇ ಸತ್ತೋದ್ರೆ ಒಳ್ಳೆಯದು, ನಾವು ಅಲ್ಲಿದ್ದಾಗ ಸತ್ತೋದ್ರೆ ಒಳ್ಳೆಯದು, ಸತ್ತೋದ್ರೆ ಒಳ್ಳೆಯದು ಅಂಥೇಳಿ ಅದನ್ನು ನುಡಿದಿದ್ದೇ ನುಡಿದಿದ್ದು, ನುಡಿದಿದ್ದೇ ನುಡಿದಿದ್ದು, ಕೊನೆಯದಾಗಿ ಅವರು ನುಡಿದಂತೆ ಅವರು ಅರಣ್ಯದಲ್ಲೇ ಸತ್ತು ಹೋಗುವಂತೆ ದೇವರು ಮಾಡಿಬಿಟ್ಟರು. ಇವತ್ತು ಕೂಡ ದೇವರು ನಮ್ಮೊಟ್ಟಿಗೆ ಹೇಳುತ್ತಾ ಇದ್ದಾರೆ, ನೀವು ನುಡಿದಂತೆ ನಾನು ನಿಮಗೆ ಮಾಡುವೆನು. ಹಾಗಾದರೆ ನಮ್ಮ ಮಾತುಗಳ ಕುರಿತಾಗಿ ನಾವು ಜಾಗ್ರತೆ ಉಳ್ಳವರಾಗಿರಬೇಕು. ನನ್ನ ಮಕ್ಕಳು ಉದ್ಧಾರ ಆಗೋದಿಲ್ಲ, ನನಗೆ ಆರೋಗ್ಯ ಸರಿ ಆಗೋದಿಲ್ಲ, ನನಗೆ ಒಳ್ಳೆ ಕೆಲಸ ಸಿಗೋದಿಲ್ಲ ಅಂತ ನೀವೇನಾದರೂ ಹೇಳಿದ್ರೆ, ದೇವರು ಹೇಳ್ತಾ ಇದ್ರೆ ನಿನ್ನ ಮಾತಿನಂತೆ ನಾನು ನಿನಗೆ ಮಾಡ್ತೇನೆ. ಆದುದರಿಂದ ನಿಮ್ಮ ಮಾತುಗಳು ಯಾವಾಗಲೂ ಜೀವದ ಮಾತುಗಳಾಗಿರಲಿ. ಹಿಜ್ಕೀಯನು ತನ್ನ ಮಾತಿನಿಂದ 15 ವರ್ಷ ಆಯಸ್ಸನ್ನು ಅವನು ಕೂಡಿಸಿಕೊಂಡ. ಅನನೀಯ ಸಫೇರಳು ಸುಳ್ಳು ಹೇಳಿ ಅದೇ ಮಾತಿನಿಂದ ಒಂದೇ ದಿನದಲ್ಲಿ ಸತ್ತು ಹೋದರು. ನೋಡ್ರಿ, ಈ ವಿದ್ಯುತ್ ಶಕ್ತಿ ಇದೆ, ಅದು ಒಳ್ಳೆಯದಕ್ಕೂ ನಾವು ಪ್ರಯೋಜನ ಪಡಿಸಬಹುದು, ಅದು ಸ್ತೋತ್ರ, ಅದು ಅಪಾಯಕ್ಕೂ ಕೂಡ ಅದನ್ನು ನಾವು ಉಪಯೋಗಿಸಬಹುದು. ಒಳ್ಳೆಯದಕ್ಕಂತ ಹೇಳಿದ್ರೆ ಏನು? ಲೈಟು, ಫ್ಯಾನು, ನಮ್ಮ ಮನೆಯಲ್ಲಿ ಸಾಮಗ್ರಿಗಳು ಅವೆಲ್ಲವನ್ನು ಉಪಯೋಗಿಸುವುದಕ್ಕೆ ನಮಗೆ ವಿದ್ಯುತ್ ಬೇಕು. ಆ ವಿದ್ಯುತ್ ಚೆನ್ನಾಗಿ ಅದು ಯೂಸ್ ಇದೆ ಎಂಬುದಾಗಿ ಡೈರೆಕ್ಟ್ ನಾವು ವಿದ್ಯುತ್ತನ್ನು ಕೈಯಲ್ಲಿ ಹಿಡಿಲಿಕ್ಕೆ ಹೋದರೆ ಶಾಕ್ ಹೊಡೆದ್ಬಿಟ್ಟು ನಾವು ತೀರಿ ಹೋಗ್ಬಿಡ್ತೇವೆ. ಅದೇ ವಿಧದಲ್ಲಿ ನಮ್ಮ ಜೀವಿತದಲ್ಲಿ ನಮ್ಮ ಮಾತುಗಳು ಜೀವದ ಮಾತಾಗಿರಬೇಕು. ನನಗೊಬ್ಬ ಸ್ನೇಹಿತನಿದ್ದ, ಯಾವಾಗಲೂ ಅವನಿಗೆ ಒಳ್ಳೆ ಕುಟುಂಬ, ಒಳ್ಳೆ ವ್ಯಾಪಾರ, ಒಳ್ಳೆ ಸ್ತೋತ್ರ, ಅವನ ಭವಿಷ್ಯದ ಕುರಿತಾಗಿ ತಂದೆ ತಾಯಿಗಳು ಯೋಚನೆ ಮಾಡಿ ಅವನ ಚಿಕ್ಕ ವಯಸ್ಸಿನಲ್ಲಿ ಇರುವಾಗಲೇ ಒಂದು ಒಳ್ಳೆ ಅಂಗಡಿಯನ್ನು ವ್ಯಾಪಾರ ಮಾಡಲಿಕ್ಕೆ ಬೇಕಾದಂಥ ಬಂಡವಾಳವನ್ನು ಎಲ್ಲ ಹಾಕಿಕೊಟ್ಟಿದ್ರು. ಅವನು ಸುಮ್ಮ ಸುಮ್ಮನೆ ಹೇಳ್ತಾ ಇದ್ದ, ನಾನು ಸತ್ತೋಗ್ಬಿಡ್ತೇನೆ, ನಾನು ಸತ್ತೋಗ್ಬಿಡ್ತೇನೆ, ಒಂದು ಚಿಂತೆ ಇಲ್ಲ, ಸಮಸ್ಯೆ ಇಲ್ಲ, ಏನೂ ಇಲ್ಲ. ತಿರುಗಿ ತಿರುಗಿ ಅವನು ಮಾತನಾಡುವ ಹಾಗೆ ನಾನು ಸತ್ತೋಗ್ತೇನೆ, ಸತ್ತೋಗ್ತೇನೆ. ನೋಡಿದ್ರೆ ಒಂದು ದಿವಸ ಅವನು ನುಡಿದಂತೆ ಆತ್ಮಹತ್ಯೆ ಮಾಡಿಕೊಂಡು ಅವನು ತೀರಿ ಹೋಗಿಬಿಟ್ಟ. ಪ್ರೀತಿಯುಳ್ಳ ದೇವಜನರೇ, ಅನೇಕ ಜನರು ಸಾವಿನ ಬಗ್ಗೆ ಮಾತನಾಡ್ತಾರೆ. ಸಾವಿನ ಬಗ್ಗೆ ಮಾತನಾಡಬೇಡ್ರಿ, ಜೀವದ ಬಗ್ಗೆ ಮಾತನಾಡ್ರಿ. ಓ ಸ್ತೋತ್ರ, ನಿಮ್ಮ ಜೀವಿತದಲ್ಲಿ ಜೀವದ ಬಗ್ಗೆ ಮಾತನಾಡುವಾಗ ಅಲ್ಲಿ ಜೀವ ಉಂಟಾಗ್ತದೆ. ಅದಕ್ಕೆ ಸತ್ಯವೇದದಲ್ಲಿ ಜ್ಞಾನೋಕ್ತಿ 18:20 ವಚನದಲ್ಲಿ ನೋಡ್ತೇವೆ, ಮನುಷ್ಯನು ತನ್ನ ಬಾಯಿ ಬೆಳೆಯನ್ನು ಹೊಟ್ಟೆ ತುಂಬ ಉಣ್ಣುವನು ಎಂಬುದಾಗಿ. ಆದುದರಿಂದ ಓ ಸ್ತೋತ್ರ, ಜೀವ ಮರಣಗಳು ನಮ್ಮ ಬಾಯಲ್ಲಿ ಇರುವುದರಿಂದ ಆರಿಸಿಕೊಳ್ಳುವಿಕೆ ನಮ್ಮ ಕೈಯಲ್ಲಿದೆ. ಇವತ್ತೇ ಒಂದು ತೀರ್ಮಾನ ಮಾಡೋಣ, ಸ್ವಾಮಿ ನಾನು ನಕಾರಾತ್ಮಕವಾಗಿ ಮಾತನಾಡೋದಿಲ್ಲ, ನಾನು ಯಾವಾಗಲೂ ದೇವರೇ ನೀನು ಬಯಸುವ ಮಾತುಗಳನ್ನು ನುಡಿತೇನೆಂಬುದಾಗಿ ಹೇಳ್ರೆ. ಪ್ರತಿದಿನ ಹೇಳಿ, ನಾನು ದೇವರ ಸೃಷ್ಟಿ, ನಾನು ದೇವರ ಪ್ರತಿರೂಪ, ನಾನು ಸಾಧಾರಣವಾದವನಲ್ಲ, ನಾನು ದೇವರ ಮಗನ, ಓ ಸ್ತೋತ್ರ ಎಂಬುದಾಗಿ ಪ್ರತಿ ದಿವಸ ಹೇಳ್ರೆ. ಓ ಸ್ತೋತ್ರ, ದೇವರು ನಿಮ್ಮ ಜೀವಿತದಲ್ಲಿ ಒಳ್ಳೆಯದು ಮಾಡ್ತಾರೆ. ನಾನು ಅಪ್ರಯೋಜಕ, ನನಗೆ ಯಾರಿಗೂ ಯೂಸ್ ಇಲ್ಲ, ನಾನು ಸತ್ತು ಹೋಗ್ಬಿಡ್ತೇನೆ, ನನ್ನ ಜೀವನ ಇಷ್ಟೇ, ನನ್ನ ಹಣೆ ಬರ ಇಷ್ಟೇ, ನನಗೆ ತಲಾಂತಿಲ್ಲ, ನಾನು ವೇಸ್ಟು, ಹೀಗೆ ಮಾತನಾಡಬೇಡ್ರಿ. ಆ ಮಾತುಗಳು ನಿಮ್ಮನ್ನು ಬಂಧಿಸುವಂಥದ್ದಾಗಿದೆ. ಹಾಗಾದರೆ ಏನು ಮಾತನಾಡಬೇಕು ಹೇಳ್ರಿ? ನಾನು ಸೌಂದರ್ಯ ಉಳ್ಳವನ, ನಾನು ಶ್ರೇಷ್ಠರಾದವರ, ನಾವು ಪ್ರೀತಿಸಲ್ಪಟ್ಟವರ, ನೀವು ಪ್ರಿಯರಾದವರ, ನೀವು ಬಲಶಾಲಿಗಳು, ಓ ಸ್ತೋತ್ರ, ನೀವು ಕ್ಷಮಿಸಲ್ಪಟ್ಟವರು, ಅಮೂಲ್ಯರು, ನೀವು ನನ್ನವರು. ಇದೆಲ್ಲ ಯಾರು ಹೇಳ್ತಾ ಇದಾರೆ ಗೊತ್ತಾ? ದೇವರು ನಮ್ಮ ಕುರಿತಾಗಿ ಎಂಥ ಮಾತುಗಳನ್ನು ನುಡಿಯುತ್ತಾ ಇದ್ದಾರೆ. ಹಾಗಿರುವುದಾದರೆ ನಾವು ಸಹ ಓ ಸ್ತೋತ್ರ ಮರಣದ ಮಾತುಗಳನ್ನಲ್ಲ, ಜೀವದ ಮಾತುಗಳನ್ನು ನುಡಿದು ನಮ್ಮ ಜೀವಿತದಲ್ಲಿ ಜಯವನ್ನು ಪಡೆದುಕೊಳ್ಳೋಣ. ಈ ದಿನ ಹೇಳ್ರಿ, ನಾನು ದೇವರ ಮಗು, ನಾನು ತಲಾಂತ ಉಳ್ಳವನು, ನಾನು ಬಲಶಾಲಿ, ಓ ಸ್ತೋತ್ರ, ನಾನು ಆರೋಗ್ಯವಂತನು, ನಾನು ಜೀವಿಸಬಲ್ಲೆ, ನಾನು ಸಾಧಿಸಬಲ್ಲೆ, ನಾನು ಗೆದ್ದೆ ಗೆಲ್ಲುವೆ ಎಂಬುದಾಗಿ ಜೀವದ ಮಾತುಗಳನ್ನು ನುಡಿಯಿರಿ. ನಿಶ್ಚಯವಾಗಿ ಸ್ತೋತ್ರ, ಆ ಮಾತುಗಳು ನಿಮ್ಮನ್ನು ಇನ್ನೊಂದು ಹಂತಕ್ಕೆ ಕೊಂಡೊಯ್ದು ನಿಮ್ಮ ಜೀವಿತದಲ್ಲಿ ಅದ್ಭುತಗಳನ್ನು, ಅತಿಶಯಗಳನ್ನು ತರುವಂಥದ್ದಾಗಿದೆ. ಹಾಗಾದರೆ ನಿಮ್ಮ ಮಾತನ್ನು ಕಾದುಕೊಳ್ಳ್ರಿ. ನಿಮ್ಮ ಮಾತು ನುಡಿಯುವಾಗ ಜೀವದ ಮಾತುಗಳನ್ನು ನುಡಿಯಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. ಒಂದು ನಿಮಿಷ ಕಣ್ಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ದೇವರೇ, ನನ್ನ ಬಾಯಿಂದ ಅಪ್ರಯೋಜಕವಾದ ಮಾತು, ಮರಣದ ಮಾತು, ಸೈತಾನನು ನನ್ನನ್ನು ಆಳ್ವಿಕೆ ಮಾಡುವಂಥ ಮಾತು ನಾನು ನುಡಿಯದೆ ಯಾವಾಗಲೂ ಜೀವದ ಮಾತುಗಳನ್ನು, ನಿನ್ನ ವಾಕ್ಯ ನನ್ನ ಕುರಿತು ಏನು ಹೇಳುತ್ತದೆಯೋ ಆ ಮಾತುಗಳನ್ನು ನುಡಿಲಿಕ್ಕೆ ನಮಗೆ ಸಹಾಯ ಮಾಡಿರಿ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದ ಹೊಸ ದಿನಕ್ಕಾಗಿ ಸ್ತೋತ್ರ. ಈ ದಿನ ಸ್ವಾಮಿ ದೇವರೇ, ಮಾತುಗಳ ಕುರಿತಾಗಿ ದೇವರೇ ನಾವು ಧ್ಯಾನಿಸುವಂತೆ, ನಮ್ಮ ಮಾತುಗಳು ಜೀವದ ಮಾತುಗಳಾಗಿರಬೇಕೆಂಬುದಾಗಿ ಬಯಸುವ ದೇವರೇ, ನಮ್ಮ ಮಾತುಗಳನ್ನು ಕಾದುಕೊಳ್ಳುವುದಕ್ಕೆ ನಮಗೆ ಸಹಾಯ ಮಾಡಿರಿ. ನಾವು ಉಪಯೋಗಿಸುವ, ನಾವು ಮಾತನಾಡುವ ಒಂದೊಂದು ಮಾತುಗಳನ್ನು ಎಚ್ಚರದಿಂದ ಮಾತನಾಡುವಂತೆ, ನಿನ್ನ ನಾಮದ ಮಹಿಮೆಗಾಗಿ ಮಾತನಾಡುವಂತೆ, ಸಕಾರಾತ್ಮಕವಾಗಿ ಮಾತನಾಡುವಂತೆ, ನಂಬಿಕೆಯ ಮಾತನಾಡುವಂತೆ ನಮಗೆ ಸಹಾಯ ಮಾಡಿರಿ. ಈ ದಿನ ಕೂಡ ನಿನ್ನ ಜನರನ್ನು ಬ್ಲೆಸ್ ಮಾಡಿರಿ. ಈ video ನ ವಾಚ್ ಮಾಡಿದ ಎಲ್ಲ ಕುಟುಂಬಗಳು ಆಶೀರ್ವದಿಸಲ್ಪಡಲಿ. ಎಲ್ಲ ಸ್ತುತಿ, ಘನ, ಮಾನ, ಮಹಿಮೆ ನಿಮಗೆ ಸಲ್ಲಿಸ್ತೇವೆ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ಓ ಸ್ತೋತ್ರ, ನಮ್ಮ ಜೀವಿತದಲ್ಲಿ ಜೀವದ ಮಾತುಗಳನ್ನು ನುಡಿಯೋಣ. ದೇವರು ತಾನೇ ಓ ಸ್ತೋತ್ರ ಮಾತುಗಳನ್ನು ನುಡಿಯುವಾಗ ಮಾತಿನಂತೆ ಕರ್ತನು ನಿಮ್ಮ ಜೀವಿತದಲ್ಲಿ ದೊಡ್ಡ ಕಾರ್ಯಗಳನ್ನು ಮಾಡಲಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.